ಜಾಗಕ್ಕೆ ಹೋಗೋಣ.
ಸ್ವಾಮಿ, ಊರ ಮುಂದಿನ ಬಯಲು ಜಾಗದಲ್ಲಿ ಮೊದಲೊಂದು ಗುಡಿಸಲು ಹಾಕಿಕೊಳ್ಳೋಣ. ಆಮೇಲೆ ಬಾಡಿಗೆ ಮನೆ ಸಿಕ್ಕ ನಂತರ ದೈವ ಇಚ್ಛೆಯಂತೆ ನಾವು ಬಾಳೋಣ.
ನಿಜ ಅತ್ತಿಗೆ, ನೀನನ್ನುವುದು ನಿಜ. ಮೊದಲು ಗುಡಿಸಲು ಹಾಕಿಕೊಂಡು ವಾಸಿಸೋಣ, ಆಮೇಲೆ ಬಾಡಿಗೆ ಮನೆ ನೋಡಿದಾರಾಯ್ತು ಅತ್ತಿಗೆ.
ಬಾಡಿಗೆ ಮನೆ ಸಿಕ್ಕರು ಆ ಪಾಪಿ ಶೇಖರ ನಮ್ಮನ್ನು ಹಿರುಗೊಡಬಹುದೇ? ಓ ಹೋ ಹೋ.
ಸ್ವಾಮಿ, ಹೆಜ್ಜೆ ಹೆಜ್ಜೆಗೂ ನೀವ್ ಈ ರೀತಿ ನಿಟ್ಟುಸಿರುತ್ತಾ ಹಾಕುತ್ತಾ ಹೋದ್ರೆ ಈ ನಿಮ್ಮ ದೇಹದ ಆರೋಗ್ಯದ ಗತಿ ಏನಾಗ್ಬೇಕು? ಈ ನಿಮ್ಮ ದೇಹದ ಮೇಲೆ ವಿಪರೀತ ಪರಿಣಾಮ ಆಗೋದಿಲ್ವೇನ್ರಿ? ನೋಡ್ರಿ, ಮೊದಲು ಬಾಡಿಗೆ ಮನೆ ಹುಡುಕೋಣ, ಆಮೇಲೆ ದೈವ ಹೇಗೆ ಹೇಳುತ್ತಾ ಹಾಗೆ ಕಾಲ ಕಳೆಯೋಣ.
ಪಾರ್ವತಿ, ನೀನನ್ನುವುದೇನೋ ಸರಿ, ಆದರೆ ನನಗ್ಯಾವುದೋ ತಿಳಿಯದಂತೆ ಆಗಿದೆ ಪಾರ್ವತಿ, ತಿಳಿಯದಂತೆ ಆಗಿದೆ.
ಸ್ವಾಮಿ, ಬಡತನ ಬಂದಾಗ ಕುಗ್ಗದೆ, ಸಿರಿತನ ಬಂದಾಗ ಹಿಗ್ಗದೆ, ಬಡತನ ಸಿರಿತನ ಕಷ್ಟ ಸುಖ ಇದೆಲ್ಲ ರಾತ್ರಿ ಹಗಲಿದ್ದಂತೆ ಸ್ವಾಮಿ. ಹಾಗಂತೆ ವಿಶ್ವಾಮಿತ್ರನಿಗೆ ಕೊಟ್ಟ ಮಾತಿನಂತೆ ಸತ್ಯ ಹರಿಶ್ಚಂದ್ರ ತನ್ನ ಹೆಂಡತಿಯನ್ನು ಮಾರಿ ಸ್ಮಶಾನ ಕಾಯ್ಲಿಲ್ವೇನ್ರಿ? ಹಾಗೆ ನೀವು ಯಾವುದಕ್ಕೂ ಚಿಂತೆ ಮಾಡ್ಬೇಡ್ರಿ. ನಿಮ್ಮ ತಂಗಿ ಹೇಳಿದ ಮಾತಿನ ಪ್ರಕಾರ ಬಡವ ಬದುಕಲೇಬೇಕು ಸ್ವಾಮಿ, ಬಡವ ಬದುಕಲೇಬೇಕು.
ಅತ್ತಿಗೆ, ನೀನು ಸಾಕ್ಷಾತ್ ದೇವತೆ. ಅತ್ತಿಗೆ, ಅಣ್ಣನನ್ನು ಕರೆದುಕೊಂಡು ನಡೆ, ನಾನಿಷ್ಟು ಪೇಟೆಯಲ್ಲಿ ಸುತ್ತಾಡಿಕೊಂಡು ಬರುವೆ. ಬಡತನ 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 ಎಂಬ ಪಿಶಾಚಿ ಬೆನ್ನಟ್ಟದಿದ್ದರೆ ನಾವು ನಾಲ್ಕು ಜನರ ಮುಂದೆ ತಲೆ ಎತ್ತಿ ಮೆರೆಯಬಹುದಿತ್ತು. ಆದರೆ ಪುರಾಣ ಕೀರ್ತನೆಗಳನ್ನು ನಡೆಸುವುದು, ದೇವಾಲಯಗಳನ್ನು ಕಟ್ಟಿಸುವುದು ತಮ್ಮ ಸ್ವಾರ್ಥಕ್ಕಾಗಿ ಹಾಗೂ ನಾನೇ ಶ್ರೀಮಂತನೆಂಬುದು ತೋರಿಸುವುದಕ್ಕಾಗಿ. ತುತ್ತು ಅನ್ನಕ್ಕೂ ಗತಿ ಇಲ್ಲದ ನಿರ್ಗತಿಕರು, ದೀನ ದಲಿತರು, ಬಡವರು ತುಣುಕು ರೊಟ್ಟಿಗಾಗಿ ಕೈ ಚಾಚಿದರೆ ಕರುಣೆ ದೂರಿ ತುಣುಕು ರೊಟ್ಟಿ ನೀಡುವರಿಲ್ಲ.
ಛೇ, ತಾನೇ ತಯಾರಿಸಿಕೊಂಡ ರೀತಿ ನೀತಿ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ಹೇಳಿದರು, ಬಡವರಲ್ಲಿಯೇ ದೇವರಿದ್ದಾರೆ. ದೇವ, ನಿನಗಿನ್ನೂ ಈ ಬಡವರ ಮೇಲೆ ಕರುಣೆ ಬಾರದೆ ತಂದೆ, ಕರುಣೆ ಬಾರದೆ. ಆ ಬಡವರ ಕಷ್ಟದ ಕಣ್ಣೀರು ಹಾಗೇ ಹರಿಯುತ್ತಿರಬೇಕೆಂಬುದೇ ನಿನ್ನ ಸಂಕಲ್ಪವೇ ದೇವ. ಬಡವರು ನಿಮಗೆ ಕೊಡುವದಾದರೂ ಏನು, ಕಾಡು ತುಳಸಿ ಬಳಸಿ ಅಷ್ಟೇ. ಶ್ರೀಮಂತರ ವೈಭವದ ಪೂಜೆಗೆ, ಆಡಂಬರದ ಅರ್ಚನೆಗೆ ಮಾರು ಹೋಗಿ ಹಗಲಿರುಳು ನಿನ್ನನ್ನೇ ನಂಬಿ ನಿನ್ನ ಧ್ಯಾನ ಚಿಂತನೆಯಲ್ಲೇ ಅಗರವಾಗಿರುವ ಅವರ ಕೂಗು ನಿನಗೆ ಹೇಗೆ ಕೇಳಬೇಕು ದೇವ, ಹೇಗೆ ಕೇಳಬೇಕು ದೇವಾ? ಕಲ್ಲದೆಯ ಕಟುಕನಾಗಬೇಡ ದೇವ, ಕಲ್ಲದೆಯ ಕಟುಕನಾಗಬೇಡ. ಶೇಖರ, ನನ್ನ ಅಣ್ಣ ಅತ್ತಿಗೆರ ಮೋಸ ಮಾಡಿ ಮನೆಯಿಂದ ಹೊರದೂಡಿ ಬೀದಿಯ ಪಾಲಾಗುವಂತೆ ಒಲೆ ಮಾಡಿದೆ ಅಲ್ಲವೇ? ಬರುವೆ ಶೇಖರ, ಬರುವೆ.
ಓ ಸಾಹುಕಾರ ಶಿವಣ್ಣ, ಈ ಊರಿಗೆ ನಾನೇ ಅಗರ್ಭ ಶ್ರೀಮಂತನೆಂದು ಮೆರೆಯುತ್ತಿದ್ದೆಯಲ್ಲವೇ? ನನ್ನ ಕುತಂತ್ರದಿಂದ ನಿನ್ನ ಆಸ್ತಿಯೆಲ್ಲ ಮಣ್ಣುಗೂಡಿ ತಣ್ಣೀರು ಕುಡಿಯಿತು. ಸಾಹುಕಾರ ಶಿವಣ್ಣ ಇಲೆಕ್ಷನ್ನಲ್ಲಿ ಸೋತು ಬೀದಿ ಬಿಕಾರಿಯಾದ. ಇದು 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 ನನ್ನ ಸೇಡಿನ ಪ್ರತೀಕಾರ. ನಾನು ಚಿಕ್ಕವನಿರುವಾಗ ನನ್ನ ತಂದೆಯನ್ನು ಮೋಸಗೊಳಿಸಿ ಅನ್ಯಾಯದಿಂದ ನೂರಕ್ಕೆ ಹತ್ತರಂತೆ ಬಡ್ಡಿ ತಿಂದು ನಮ್ಮ ಸಕಲ ಆಸ್ತಿಯನ್ನು ಮಣ್ಣುಗೂಡಿಸಿದ ಆ ಸಾಹುಕಾರ ಶಿವಣ್ಣನ ಸಕಲ ಆಸ್ತಿಯನ್ನು ಹಾಳು ಮಾಡಲು ಹೂಡಿದ ನಾಟಕವಿದು. ದೇವಿ ಸುರದೇವಿ, ಮಧುರಾದೇವಿ, ನಿನ್ನ ಸಂಘದಿಂದ ನಿನ್ನ ಸೇವನೆಯಿಂದ ನನ್ನ ಎಲ್ಲಾ ಕಾರ್ಯಗಳು ಕೈಗೂಡಿದವು. ಏ ಬಸವರಾಜನ ತಮ್ಮ ರಾಜ, ಅಂದು ನೀನು ಕಾಲೇಜಿನಲ್ಲಿ ಎಲ್ಲ ಗೆಳೆಯರೆದುರು ನನ್ನನ್ನು ಅವಮಾನಿಸಿದ ಪ್ರತೀಕಾರ ನನ್ನ ಜೀವಂತ ಪರಿಯಕ್ಕೂ ಮರೆಯುವಂತಿಲ್ಲ ಎಂದು ನೀನು ಅದನ್ನ ಮರೆತಿರುವೆ.
ಆ ಅವಮಾನಕ್ಕೆ ಪ್ರತೀಕಾರವಾಗಿ ನಿನ್ನ ತಂಗಿ ಸುಜಾತವನ್ನು ಮೂರು ತಿಂಗಳ ಗರ್ಭಿಣಿಯಾಗಿ ಮಾಡಿ ಕೈಬಿಟ್ಟೆ. ದಾರಿ ಕಾಣದವಳು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳು. ಇದಲ್ಲದೆ ನಿನ್ನ ಅತ್ತಿಗೆ ಬರುವೆ ಪಾರ್ವತಿ, ಬರುವೆ. ಬಲಾತ್ಕಾರದಿಂದಾಗಲೂ ನಿನ್ನ ಮಾನಭಂಗ ಮಾಡಿಸಿ ನಿನ್ನ ಮಕ್ಕಳಿಗೆ ಬೀದಿ ಬಿಕಾರಿಯನ್ನಾಗಿ ಮಾಡುವೆ. ಬರುವೆ ಪಾರ್ವತಿ, ಬರುವೆ.
ಬೇಗನೆ ಬರ್ತೀನಿ ಅಂತ ಹೇಳಿದ ಶೇಖರ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಛೆ, ಈಗಿನ ಗಂಡು ಜಾತಿ.
ವೈಶಾಲಿ, ನೀನು ನನ್ನ ಮನೆಗೆದ್ದ ಮಹಾರಾಣಿ ಅಷ್ಟೇ ಅಲ್ಲ, ಅಂದು ನೀನು ಆ ಆಪತ್ತಿನಿಂದ ನನ್ನನ್ನು ಪಾರ ಮಾಡದಿದ್ದರೆ ಎಂದು ನನ್ನ ನಿನ್ನ ಮಿಲನವಾಗುತ್ತಿರಲಿಲ್ಲ. ವೈಶಾಲಿ, ನಾನು ಇನ್ನೊಂದು ವಾರ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಈ ಒಂದು ವಾರದೊಳಗಾಗಿ ನಿನ್ನ ಎಲ್ಲ ಬಿಸ್ನೆಸ್ ಅನ್ನು ನೀನು ಪ್ರಾರಂಭ ಮಾಡು.
ಶೇಖರ್, ಈ ನನ್ನ ದೇವರಿಗೆ ಮಾಡಬೇಕಾದ ಕರ್ತವ್ಯವನ್ನು ನಾನು ಮಾಡಿದೆ ಅಷ್ಟೇ. ಇನ್ನು ಮುಂದೆ ಮಾಡ್ತಾನೂ ಇರ್ತೀನಿ, ಸರಿನಾ?
ಆಯ್ತು ವೈಶಾಲಿ, ನಾನಿನ್ನು ಹೋಗಿ ಬರಲೆ?
ನಿಂತ್ಕೊಳ್ಳಿ ಶೇಖರ್. ಆ ಸುಟ್ಕೇಸಲ್ಲಿ ಏನಿದೆ?
ಹಾ, ಇದೇನು ವೈಶಾಲಿ, ನಿನ್ನ ತಂದೆ ನನ್ನ ನಿನ್ನ ಸುಖಕ್ಕೋಸ್ಕರ ಕಾಯ್ದಿಟ್ಟ ಹಣ. ಇಲೆಕ್ಷನ್ದಲ್ಲಿ ಸುಳ್ಳು ಹೇಳಿ ಎತ್ತಿದ ಹಣ ಇದು. ಇದನ್ನು ನನ್ನ ನಿನ್ನ ಮುಂದಿನ ಜೀವನಕ್ಕಾಗಿ ಬ್ಯಾಂಕಿನಲ್ಲಿ ಇಟ್ಟು ನಾನು ಒಂದು ವಾರ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಬರುವುದರೊಳಗಾಗಿ ನಾನು ದಿನಕ್ಕೊಬ್ಬೊಬ್ಬರಂತೆ ಬುಕ್ ಮಾಡಿರುತ್ತೇನೆ. <laughs> ನಾನು ಬರುವ ತನಕ ನಿನ್ನಲ್ಲಿ ಸಾಗಿ ಬರುವ ಶ್ರೀಮಂತ ಕುನ್ನಿಯನ್ನು ದಿನಕ್ಕೊಬ್ಬೊಬ್ಬರಂತೆ ನಿನ್ನ ಅಂಗ ಸುಖಪಟ್ಟು ಬೇಕಾದಷ್ಟು ಹಣ ಗಳಿಸು.
ಸಾಕು, ಬಾಯಿ ಮುಚ್ಚು ನಯ ವಂಚಕ. ಮನುಷ್ಯ ಏನು ನೀನು? ನಿನ್ನ ನಂಬಿ ಸರ್ವಾಸ್ತಿಯನ್ನು ನನ್ನ ತಂದೆ ನಿನ್ನ ಕೈಗೆ ಒಪ್ಪಿಸಿದ್ರು. ಅಷ್ಟೇ ಅಲ್ಲದೆ ನೀನೇ ನನ್ನ ದೇವರು ಅಂತ ಈ ನನ್ನ ದೇಹವನ್ನು ನಿನಗೆ ಅರ್ಪಿಸಿದೆ. ಅಷ್ಟೇ ಅಲ್ಲದೆ ನನ್ನ ತಂದೆ ಹಣ ಆಸ್ತಿ ಎಲ್ಲ ಕಬಳಿಸಿದ್ದಲ್ಲದೆ ನನ್ನ ದೇಹವನ್ನು ಕೂಡ ಉಂಡು ಮತ್ತೊಬ್ಬರಿಗೆ ಮಾರ್ತಾ ಇದೆಯಲ್ಲ, ನಿನ್ನ ತಾಯಿ ನಿನ್ನ ಒಬ್ಬ ಗಂಡಸಿಗೆ ಹಡ್ದಿಲ್ವೋ ಪಾಪಿ? ನಿನ್ನ ಕೊಲೆ ಈಗ ನನ್ನಿಂದಲೇ ಆಗುತ್ತೆ.
ನಿಲ್ಲು ವೈಶಾಲಿ, ನಿಲ್ಲು ವೈಶಾಲಿ, ಆ ಬೇಟೆ ನನ್ನದು. ನಿನ್ನ ರಕ್ತವನ್ನು ಭೂಮಿಗೆ ಚೆಲ್ಲಿವೆ ಚೆಲ್ಲಿವೆ ಅಂದಾಗಲೇ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ. ಶೇಖರ, ನನ್ನ ತಂಗಿಯ ಶೀಲಗೆಡಿಸಿ ಮೂರು ತಿಂಗಳ ಗರ್ಭವತಿಯನ್ನಾಗಿ ಅವಳ ಆತ್ಮಹತ್ಯೆಗೆ ಕಾರಣನಾದೆಯ. ಪತಿವ್ರತೆ ಶಿರೋಮಣಿಯಾದ ನನ್ನ ಅತ್ತಿಗೆಯನ್ನು ಬಲಾತ್ಕಾರ ಮಾಡಲು ಹೋದ ಕಾಮುಕ ಪಿಶಾಚಿ ನೀನೇ ಅಲ್ಲವೇ? ಸೌಕಾರ ಶಿವಣ್ಣನ ಅಪಾರ ಆಸ್ತಿ ಎತ್ತಿ ಹಾಕಿ ನೀನೇ ಬಯಸಿದ ಹೆಣ್ಣನ್ನು ಪರರ ಸಂಗ ಬಯಸೆಂದು ಹೇಳೊಬ್ಬ ನೀನೊಬ್ಬ ಮನುಷ್ಯನೇ ಅಲ್ಲ. ಥು, ಕಾಡ ಹಂದಿ, ತಡೆ ನಿನ್ನ ಜೀವದಿಂದ ಹೋಗಲಾರೆ. ತಡೆ ಚಾಂಡಾಲ,
ಬೇಡನ, ಆ ರೀತಿ ಮಾಡಬೇಡ. ಇಂಥ ಪಾಪಿಯನ್ನು ಕೊಂದು ನೀನೇಕೆ ಸೆರೆಮನೆಗೆ ಹೋಗ್ತೀಯ? ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು ಅಂದಾಗೆ ಈ ಪಾಪಿಯಿಂದಲೇ ಈ ಪಾಪಿ ಸಾವನ್ನಪ್ಪಬೇಕು. ಅಂದಾಗಲೇ ನನ್ನ ತಂದೆ ನನಗೆ ಆತ್ಮಕ್ಕೆ ಶಾಂತಿ ಸಿಗೋದು. ಏ ಶೇಖರ,
ಎಲ್ಲಿ ಹೋತ ಮಗನ? ಉಂಡ ಮನೆ ಜಂತಿ ಅನ್ಸು ನಿಮ್ಮಂತ ತಾಯಿಗಂಡ್ರು ಇದ್ರಷ್ಟು ಸತ್ರಟ್ಟಲೆ. ಸರಿ, ನಾ ಅವತ್ತೇ ಹೇಳಿದನ್ರಿ ಅವ್ವ, ಈ ಮಗ ಹಲ್ಕಟ್ಟದಾನ್ರಿ ಅಂತ. ನಮ್ಮಂತವ್ರ ಮಾತ ನೀವ್ ಹ್ಯಾಂಗ್ ಕೇಳ್ತೀರಿ ಅವ್ವ? ಸರಿ, ದೇವ್ರಂತಿರೋ ರಾಜಪ್ಪನವ್ರಿಗೆ ಈ ಮಗನ ಬುದ್ಧಿ ಗೊತ್ತಿ
ಬಿಡು ಬಿಡು ಚಂಡಾಲ, ಅವನು ರಂಡವನ್ನು ಕತ್ತರಿಸಿ ಬಿಡಿ. ಬಿಡು
ಕಲಪ, ಅವತ್ತು ನೀನೆಷ್ಟು ನನಗೆ ತಿಳಿಸಿ ಹೇಳಿದ್ರು ಕೂಡ ನಿನ್ನ ಮಾತನ್ನ ನಾನು ನಂಬದೆ ಇಂಥ ನೀಚನ ಮಾತಿಗೆ ಮರುಳಾಗಿ ಹೋದೆ.
ಹೇಳ್ರಿ.
ಇಂದು ಇವನ ಕೊಲೆ ನನ್ನಿಂದಲೇ ಆಗ್ಬೇಕು.
ನಿಂದ್ರಿ ಅವ್ವ, ನೀವ್ಯಾಕ ಆಗೋಜಿ ಗೊತ್ತೀರಿ? ಈ ಹಲ್ಕಟ್ ನನ್ನ ಮಗ ನನ್ನ ಹೆಂಡತಿ ಮ್ಯಾಲೂ ಕಣ್ಣಾಕ್ತಾನ. ಸರಿ, ಈ ಮಗನ ನಾನೇ ಹಾಕೊಳ್ತೀನಿ.
ಬಿಡು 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 ಕಲ್ಲಪ್ಪ, ರಂಡವನ್ನು ಕತ್ತರಿಸಿ ಬಿಡುವೆ. ಬಿಡು ಕಲ್ಲಪ್ಪ.
ಕಲ್ಲಪ್ಪ, ರಾಜನ, ನೀವಿಬ್ರು ದೂರ ಸರಿರಿ. ಈ ಬೇಟೆನ ನಾನು ಬೇಟೆ ಹಾಡ್ತೇನೆ. ಏ ಶೇಖರ, ನೆನೆಸ್ಕೋ ನಿನ್ನ ಮನೆ ದೇವ್ರನ್ನ.
ಯವ್ವ, ಎಂತ ಕೆಲಸ ಮಾಡಿದ್ರಿ ಯವ್ವ, ಎಂತ ಕೆಲಸ ಮಾಡಿದ್ರಿ, ಎಂತ ಕೆಲಸ ಮಾಡಿದ್ರಿ ಯವ್ವ?
ಕಲ್ಲಪ್ಪ, ರಾಜಣ್ಣ,
ಹೇಳ್ರಿ ಯವ್ವ.
ಇದು ನಾಯಿ ಮುಟ್ಟಿದ ಮಡಿಕೆಯನ್ನ. ಈ ಮಡಿಕೆನ ಮುಟ್ಟಿ ನೀವು ಕೂಡ ಕೈ ಹೊಲಸು ಮಾಡ್ಕೋಬೇಡಿ. ಅಣ್ಣ, ನೀವೆಲ್ಲರೂ ನನ್ನದು ಮಾತನಾಡಿಸ್ಕೊಡ್ತೀರೇನಣ್ಣ?
ತಾಯಿ.
ಅದೇನ್ ಕೇಳ್ರಿ ಅವ್ವ, ನಡ್ಸ್ಕೊಡ್ತೀವಿ. ನಾನ್ ನಿಮ್ ಮನೆ ಉಪ್ಪು ತಿಂದೇನ್ರಿ ಅವ್ವ.
ಈ ಬ್ಯಾಗಲ್ಲಿವೆ ಎರಡು ಲಕ್ಷಣ ಬಡ ಬಗ್ರಿಗೆ ದಾನ ಮಾಡು ಅಣ್ಣ.
ಆಯ್ತು ತಂಗಿ.
ಅಮ್ಮ.
ತಂಗಿ, ಇದನ್ನೇನು ಮಾಡಿಕೊಂಡಿಯಮ್ಮ?
ಸ್ವಾಮಿ, ಎಂದಿಲ್ದ ಆನಂದ ಇಂದು ನನ್ನ ಹೃದಯದಿಂದ ಹೊರಚಿಮ್ತಾ ಇದೆ. ದಿನ ದಿನಕ್ಕೂ ನಿಮ್ಮ ಆರೋಗ್ಯ ಚೇತರಿಸ್ಕೊಳ್ತಾ ಇದೆ.
ಯಾವ ಆತನ ಆಶೀರ್ವಾದ ಬಲದಿಂದ ಜಗತ್ತಿನ ಆಗಿ ಹೋಗುವ ಜರುಗುತ್ತದೆಯೋ ಅಂತವರ ಕೃಪಾ ದೃಷ್ಟಿಯಿಂದ ಕೊರಡು ಕೊನರುವುದು ಬರಡು ಹೈನಾಗುವುದು. ಪಾರ್ವತಿ, ಪಾರ್ವತಿ, ನನ್ನ ಪ್ರೀತಿಯ ತಮ್ಮ ನಿನ್ನ ಮೈದನ ಹೋದವನು ತಿರುಗಿ ಬರಲೇ ಇಲ್ಲ. ಅದೇ ಗೋವನ ಸ್ಮರಣೆಯಿಂದಾಗಿ ತಮ್ಮನ ಮುಖ ಯಾವಾಗ ನೋಡಲಿ ಎನ್ನುತ್ತಿದೆ ನನ್ನ ಮನ.
ರೀ, ಇಂದು ನನ್ನ ಎಡಗನ್ನು ಹಾರ್ತಾ ಇದೆ. ಅಂದ್ರೆ ಇದು ಶುಭ ಸಂಕೇತ. ನನ್ನ ಮೈದುನಿಗೇನಾದ್ರೂ ನೌಕರಿ ಸಿಕ್ಕಿರ್ಬೋದೇ? ಹೌದು ಸ್ವಾಮಿ, ನನ್ನ ಮೈದುನಿಗೆ ನೌಕರಿ ಸಿಕ್ಕಿದ್ದೆ ಆದ್ರೆ ನಮ್ಮ ಬಹಳ ಬಂಗಾರವಾಗುತ್ತೆ ರೀ, ಬಂಗಾರವಾಗುತ್ತೆ.
ಪಾರ್ವತಿ, ನಿನ್ನ ವಾತ್ಸಲ್ಯವನ್ನು ನೋಡಿದರೆ ರಾಜುವಿನ ಅತ್ತಿಗೆ ಅಲ್ಲ ತಾಯಿ ಅಂತ ಕರುಣದ ಕರೆಗೆ ಕರೆಗೆ ಒಗ್ಗಟ್ಟು ನನ್ನ ತಮ್ಮ ರಾಜು ಬಂದರೂ ಬರಬಹುದು. ಅವರಿಗಾಗಿ ಎಂತ ತ್ಯಾಗಕ್ಕೂ ಸಿದ್ಧರಾಗಿ ತಂಗಿ ಹೇಳಿದ ಮಾತಿಗಾಗಿ ಬದುಕೋಣ ಪಾರ್ವತಿ, ಬದುಕೋಣ.
ಅಣ್ಣ, ಅತ್ತಿಗೆ, ನೀನು ಅನ್ನುವುದು ನಿಜ. ಬಡವ ಬದುಕಲೇಬೇಕು ಎಂಬ ಮಾತು ಸತ್ಯ. ಅಣ್ಣ ಅತ್ತಿಗೆರ ಆಶೀರ್ವಾದದಿಂದ ಇಂದು ಸರ್ಕಾರದಲ್ಲಿ ನೌಕರಿ ದೊರೆಯಿತು. ನನ್ನ ತಂಗಿ ಹೇಳಿದ ಹಾಗೆ ಬಡವ ಬದುಕಲೇಬೇಕು ಎಂಬ ಮಾತು ಸತ್ಯವಾಯಿತು.
ಮುಂದೆ ಬರುವ ಸುಖಕ್ಕಾಗಿ ಇಂದು ಬಂದ ಕಷ್ಟಗಳನ್ನು ಸಹಿಸಿ ಜಗತ್ತಿನಲ್ಲಿರುವ ಬಡವರೆಲ್ಲ ಬದುಕಲೇಬೇಕು. ಜಗತ್ತಿನಲ್ಲಿರುವ ಬಡವರು ಬದುಕಾಗಲೇ ಜಗತ್ತಿಗೆ ದಾರಿ ದೀಪವಾಗಲಿ.
ಹೌದ್ರಿಪ್ಪ, ಹೌದ್ರಿ, ನಿಮ್ಮ ಮಾತ ಮುತ್ತು ಮುತ್ತಿದ್ದಂಗ್ರಿ ಅಪ್ಪ. ಯಪ್ಪ, ಖರೇನೆ ಖರೆ, ನೀವು ನಮಗಷ್ಟೇ ಅಲ್ಲ, ಈ ಊರಿಗೆ ದೇವ್ರಿದ್ದಂಗ್ರಿಯಪ್ಪ ನೀವು.
ಕಲ್ಲಪ್ಪ, ನಿನ್ನ ಮಾತು ಕೇಳಿ ನನಗ ಅತಿ ಆನಂದವಾಯಿತು. ನನ್ನ ಜನ್ಮ ಸ್ವಾರ್ಥಕವಾಯಿತು. ನನ್ನ ತಮ್ಮ ನಮ್ಮ ಚಬನೂರ ಗ್ರಾಮಕ್ಕೆ ಆದರ್ಶ ವ್ಯಕ್ತಿಯಾಗಿ ಬಾಳಿ ಬದುಕಲೆಂದು ಹಾರೈಸುತ್ತೇನೆ ಕಲ್ಲಪ್ಪ, ನನ್ನ ತಮ್ಮನಿಗೆ ಹಾರೈಸುತ್ತೇನೆ.
ಅಣ್ಣ, ಅಣ್ಣ, ನಿನ್ನ ಆಶೀರ್ವಾದ ಒಂದಿರಲಿ.
ಹೇಳಪ್ಪ.
ಅತ್ತಿಗೆ, ಅತ್ತಿಗೆ, ನಿಮ್ಮ ಆಶೀರ್ವಾದ ಒಂದಿರಲಿ.
ಏಳು ಮೈದಿನ, ಇಂದು ಶುಭ ದಿನ. ಈ ಶುಭ ದಿನದಿಂದು ನಮ್ಮೆಲ್ಲರನ್ನ ಒಂದುಗೂಡಿಸಿದ ಆ ಭಗವಂತನನ್ನ ನಮಿಸೋಣ.
ಜಯ ಜಯ ಗುರು ಸಾಗರ, ಜಯ ಜಯ ಗುರು.